ಯೂಟ್ರಸ್ ಸ್ಟ್ರೆಂಥನಿಂಗ್ ಎಕ್ಸಸೈಸ್ ಅಂದ್ರೆ ನಮ್ಮ ಲೇಡೀಸಿಗೆ ವರ ಇದ್ದಾಗೆ ಅಂತ ಹೇಳ್ತಾರೆ. ಬದ್ಧ ಕೋಣಾಸನ, ಉಪವಿಷ್ಟ ಕೋಣಾಸನ, ಈ ತರ ಎಕ್ಸಸೈಸ್ ಮಾಡ್ತಾ ಹೋಗ್ಬೇಕು. ಯೋನಿ mudra ಅಂತ ಇದು ಊಂಬ್ ಶೇಪನ್ನ ಹೋಲುತ್ತೆ. ಕಂಪ್ಲೀಟ್ ಕೈನ ಲಾಕ್ ಮಾಡ್ಕೊಳ್ಳೋದು, ತೋರ್ ಬೆರಳು ಜೋಡಿಸ್ಬೇಕು, ಹೆಬ್ಬೆರಳು ಜೋಡಿಸ್ಬೇಕು. ಈ ತರ ನಾವು ಉಸಿರು ತಗೊಂಡಾಗ ಅಬ್ಡಾಮಿನ್ ಬಲ್ಜ್ ಆಗ್ಬೇಕು, ಬಿಟ್ಟಾಗ ಒಳಗಡೆ ಶ್ರಿಂಕ್ ಮಾಡ್ಕೋಬೇಕು. ಅಂದ್ರೆ ಇಲ್ಲಿ ಅಬ್ಡಾಮಿನಲ್ ಬ್ರೀದಿಂಗ್ ಅಂತ ಇದನ್ನ ಒಂದು 15 ಸಲ 20 ಸಲ ಮಾಡ್ತಾ ಹೋಗ್ಬೇಕು.
ನಲ್ಮೆಯ ವೀಕ್ಷಕರಿಗೆ mudra ಸಹಿತ ಪ್ರಾಕೃತಿಕ ಚಿಕಿತ್ಸೆ ಕಾರ್ಯಕ್ರಮಕ್ಕೆ ಸ್ವಾಗತ. ಹಲವಾರು ಜನಕ್ಕೆ ಅನ್ನೋ ಬದಲು ಮಹಿಳೆಯರಿಗೆ ಸಾಕಷ್ಟು ಸಮಸ್ಯೆಗಳಿಂದ ಒದ್ದಾಡ್ತಿರ್ತಾರೆ. ಅವರಿಗೆ ಒಂದೋ ಎರಡೋ ಸಮಸ್ಯೆ, ಹಾಗೇನೆ ಒಂದೋ ಎರಡೋ ಜವಾಬ್ದಾರಿಗಳು, ಹಲವಾರು ಜವಾಬ್ದಾರಿಗಳನ್ನು ಹೊತ್ತಂಥವಳೇ ಈ ಹೆಣ್ಣು ಅಂತ ಹೇಳ್ಬೋದು. ಆ ಹೆಣ್ಣು ತನ್ನ ಆರೋಗ್ಯವನ್ನು ಸರಿಪಡಿಸ್ಕೊಳ್ಳೋದ್ರಲ್ಲಿ ಮಾತ್ರ ವಿಫಲ ಆಗ್ತಿದ್ದಾರೆ. ಯಾಕಂತ ಹೇಳಿದಾಗ ಜವಾಬ್ದಾರಿಗಳ ಸಂಖ್ಯೆ ಹೆಚ್ಚಾದಾಗ ಅವಳ ಆರೋಗ್ಯದ ಕಡೆ ಗಮನ ಕಡಿಮೆ ಆಗುತ್ತೆ. ಯಾಕೆ ಈಗ ಈ ಒಂದು ಕಾಲಮಾನದಲ್ಲಿ ತಗೊಳ್ತಿರ್ತಕ್ಕಂಥ ಅನೇಕ ರಾಸಾಯನಿಕಯುಕ್ತ ಮಾತ್ರೆಗಳಾಗಿರ್ಬೋದು ಅಥವಾ ಜೀವನ ಶೈಲಿಯ ವ್ಯತ್ಯಾಸಗಳಾಗಿರ್ಬೋದು ಅವರ ಆರೋಗ್ಯವನ್ನು ಸುಧಾರಿಸೋದ್ರಲ್ಲಿ ತಪ್ತಾ ಇದೆ. ಸೊ ಇಂಥ ಒಂದು ಮಹಿಳೆಯರಿಗೋಸ್ಕರನೇ ಅದ್ಭುತವಾಗಿರ್ತಕ್ಕಂಥ ಒಂದು ಸೃಷ್ಟಿಯನ್ನು ಮಾಡಿ ಒಂದು ಪ್ರಾಚೀನ ಪಾರಂಪರಿಕ ಪರ್ಯಾಯ ಚಿಕಿತ್ಸಾ ಮಾರ್ಗದಲ್ಲಿ ಹಲವಾರು ಮಹಿಳಾ ಮಣಿಗಳಿಗೆ ಉತ್ತಮವಾಗಿರ್ತಕ್ಕಂಥ ಚಿಕಿತ್ಸೆಗಳನ್ನು ಕೊಟ್ಟು ಅವರ ಒಂದು ಆರೋಗ್ಯದಲ್ಲಿ ಆಶಾಕಿರಣ ಆಗಿರ್ತಕ್ಕಂಥವ್ರು ವೈದ್ಯ ಧನ್ವಂತ್ರಿ ಖ್ಯಾತಿಯ Dr. Latha Shekhar ಅವರು ಕಾರ್ಯಕ್ರಮದಲ್ಲಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತನ ಕೊಡ್ತೇನೆ. ನಮಸ್ತೆ ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ವೀಕ್ಷಕರೇ, ಹೆಣ್ಣಿನ ಬಗ್ಗೆ ಎಷ್ಟು ಮಾತಾಡಿದ್ರೂ ಕಡಿಮೆನೆ ಅಂತ ಅನಿಸುತ್ತೆ. ಆದರೆ ಒಂದು ಹೆಣ್ಣು ಸಂಪೂರ್ಣವಾಗಿ ಆರೋಗ್ಯವಾಗಿರಬೇಕು ಅಂತ ಹೇಳಿದಾಗ, ಆಕೆ ಸ್ವಾವಲಂಬಿಯಾಗಿ ಬದುಕಬೇಕು ಅಂತ ಹೇಳಿದಾಗ ಆಕೆಗೆ ಆರೋಗ್ಯದ ಮಾರ್ಗದರ್ಶನ ತುಂಬ ಪ್ರಾಮುಖ್ಯ ಪಾತ್ರ ವಹಿಸುತ್ತೆ. ಸಾಕಷ್ಟು ಸಮಸ್ಯೆಗಳು ಅಂತ ತಕ್ಷಣ ನೀವು ಹೇಳಿದ ತಕ್ಷಣ ಗೊತ್ತಾಯ್ತು ನನಗೆ. ಈಗ ಈ ಬಂಜೆತನ ಅಂತ ಏನು ಬರುತ್ತೆ, ಅದು ಒಂದು ಹೆಣ್ಣನ್ನ ಪರಿಪೂರ್ಣ ಅಂತ ಅನ್ನೋದನ್ನ ಅದು ಕಡಿತಗೊಳಿಸುತ್ತೆ.
ಕಡಿಮೆ ಮಾಡುತ್ತೆ.
ಸೊ ಯಾಕೆ ಆ ಒಂದು ಸಮಸ್ಯೆಗಳು ಇವಾಗ ಬರ್ತಾ ಇದೆ ಅಂತ ಹೇಳಿದಾಗ, ನಾವು ನೀವು ಅವಲೋಕಿಸ್ಕೊಂಡಾಗ ಒಂದು ಗೊತ್ತಾಗುವ ಒಂದು ವಿಷಯ, ಮಹಿಳೆ ಎಲ್ಲದರಲ್ಲೂ ಇದ್ದಾರೆ, ಒಂದು ತುಂಬ ಶ್ಲಾಘನೀಯ ಸಂಗತಿ. ಆದರೆ ಆಕೆ ಜವಾಬ್ದಾರಿ ಕೂಡ ಪ್ರತಿಯೊಂದರಲ್ಲೂ ಹೆಚ್ಚಾಗ್ತಾ ಇದೆ.
ಹೌದು.
ಈಗ IT BT ಕಂಪನಿಗಳಲ್ಲಿ ಬಹು ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರನ್ನು ಕಾಣಬಹುದು. ಮನೆಯಲ್ಲೇ ಕೂತ್ಕೊಂಡು ಮಹಿಳಾ ಮಣಿಗಳು ಕೆಲಸಗಳನ್ನು ಕೂಡ ಮಾಡ್ತಿದ್ದಾರೆ, ಜವಾಬ್ದಾರಿಗಳನ್ನು ತಮ್ಮ ಹೆಗಲ ಮೇಲೆ ಹಾಕೊಳ್ತಿದ್ದಾರೆ. ಅದು ಹೋಗ್ತಾ ಹೋಗ್ತಾ ಏನಾಗ್ತಿದೆ ಅಂತ ಹೇಳಿದಾಗ, ಅವರಿಗೆ ನೀವು ಹೇಳಿದಾಗೇನೆ ಅವರ ಒಂದು ದೈನಂದಿನ ಜೀವನ ಶೈಲಿಯನ್ನು ಹೇಗೆ ಇಟ್ಕೋಬೇಕು ಅನ್ನೋದನ್ನು ಅವೇರ್ನೆಸ್ ತಪ್ಪಿ ಅವರ ಆರೋಗ್ಯ ಸಮಸ್ಯೆಗೆ ಸಿಲುಕ್ತಾ ಇದ್ದಾರೆ.
ಹೌದು.
ಅದರಲ್ಲಿ ಹಲವಾರು ಮಂದಿ ಈ ಒಂದು infertility ಸಮಸ್ಯೆಗಳಿಂದ ನಿಮ್ಮಲ್ಲಿ ಬಂದು ಟ್ರೀಟ್ಮೆಂಟ್ಗಳನ್ನು ಕೂಡ ತಗೊಂಡಿದ್ದಾರೆ, ಸಾಕಷ್ಟು ಯಶಸ್ಸನ್ನು ಕೂಡ ಕಂಡುಕೊಂಡಿದ್ದಾರೆ ಅಂತ ಅನ್ಕೊಳ್ತೇನೆ. ಇನ್ನು ಅವ್ರುಗಳಿಗೆ ನಿಮ್ಮ ಒಂದು mudra ಚಿಕಿತ್ಸೆ ಮತ್ತು ಕಾಸ್ಮಿಕ್ ಎನರ್ಜಿ ಹೀಲಿಂಗ್ ಅಂತ ಇರೋದು, ಹಾಗೆ mudra ಮಂತ್ರ ಯೋಗ ಚಿಕಿತ್ಸೆಗಳು ಯಾವ ಥರ ಅವರಿಗೆ ಸಪೋರ್ಟಿವ್ ಆಗ್ಬೋದು?
ಸೊ ಅದಕ್ಕೆ ಏನು ಮಾಡಬೇಕು ಅಂದರೆ, ಫಸ್ಟ್ ಏನು ಯೂಟ್ರಸ್ ಸ್ಟ್ರೆಂಥನಿಂಗ್ ಎಕ್ಸಸೈಸ್ ಅಂದರೆ ನಮ್ಮ ಲೇಡೀಸಿಗೆ ವರ ಇದ್ದಾಗೆ ಅಂತ ಹೇಳ್ತಾರೆ. ಬದ್ಧ ಕೋಣಾಸನ, ಉಪವಿಷ್ಟ ಕೋಣಾಸನ, ಈ ಥರ ಎಕ್ಸಸೈಸ್ ಮಾಡ್ತಾ ಹೋಗಬೇಕು. ಜೊತೆಗೆ ಮುದ್ರಾಗಳಲ್ಲಿ ನಾವು mudra ಚಿಕಿತ್ಸೆ ಅಂದಾಗ ಫಸ್ಟ್ ಬರುವಂಥದ್ದೇ ಯೋನಿ mudra ಅಂತ. ಇದು ಊಂಬು ಶೇಪನ್ನು ಹೋಲುತ್ತೆ.
ಅಂದ್ರೆ
ಕಂಪ್ಲೀಟ್ ಕೈನ ಲಾಕ್ ಮಾಡ್ಕೊಳ್ಳೋದು, ತೋರು ಬೆರಳು ಜೋಡಿಸ್ಬೇಕು, ಹೆಬ್ಬೆರಳು ಜೋಡಿಸ್ಬೇಕು. ಈ ಥರ ನಾಭಿ ಮುಂದೆ ಇಟ್ಕೊಂಡು ಇಲ್ಲಿ ನೀವು ಗಮನಿಸಬೇಕು ಏನು ಅಂದರೆ, ನಾವು ಉಸಿರು ತಗೊಂಡಾಗ ಅಬ್ಡಾಮಿನ್ ಬಲ್ಜ್ ಆಗಬೇಕು, ಬಿಟ್ಟಾಗ ಒಳಗಡೆ ಶ್ರಿಂಕ್ ಮಾಡ್ಕೋಬೇಕು. ಅಂದರೆ ಇಲ್ಲಿ ಅಬ್ಡಾಮಿನಲ್ ಬ್ರೀದಿಂಗ್ ಅಂತ ಇದನ್ನು ಒಂದು 15 ಸಲ 20 ಸಲ ಮಾಡ್ತಾ ಹೋಗಬೇಕು. ಮತ್ತು ಹಿಂದೆ ಹೇಗಿದ್ರು ಮಹಿಳೆಯರು ಕುಟ್ಟೋದು ಬೀಸೋದು ಜವಾಬ್ದಾರಿ ಅಂದರೆ ಆ ರೀತಿ ಕೆಲಸ ಇರ್ತಿತ್ತು. ಈಗ ಒಬ್ಬ ಮಹಿಳೆ ಹೊರಗೂ ದುಡಿಬೇಕು, ಮನೆಯಲ್ಲೂ ಕೆಲಸ ಮಾಡಬೇಕು, ಎಲ್ಲ ಓವರಾಗಿ ಆದಾಗ ಅದು ಸ್ಟ್ರೆಸ್ ಆಗ್ತಾ ಹೋಗಿ ಹೋಗಿ ಇಂಬ್ಯಾಲೆನ್ಸ್ ಆಗೋದು. ಸೊ ಆದರೆ ಅವ್ರ ಬಗ್ಗೆ ಅವರಿಗೆ ಒಂದು ಅರ್ಧ ಗಂಟೆನಾದರೂ ಟೈಮ್ ಸ್ಪೆಂಡ್ ಮಾಡಬೇಕು, ಜೊತೆಗೆ ಇದನ್ನೆಲ್ಲ ಫಾಲೋ ಮಾಡ್ಕೊಂಡು ಹೋಗಬೇಕು. ಹಾಗೆಯೇ ಹೀಲಿಂಗಲ್ಲಿ ತಗೊಂಡಾಗ ನಮ್ಮ ಹೊಟ್ಟೆ ರೀಜನಿಗೆ ಸಂಬಂಧಪಟ್ಟ ಹಾಗೆ ಮಣಿಪುರ ಸ್ವಾಧಿಷ್ಠಾನನ ತುಂಬ ಚೆನ್ನಾಗಿ ಇಟ್ಕೋಬೇಕು ಅಂದಾಗ ಸೊ ಅದಕ್ಕೂ ಬೇರೆ ರೀತಿಯ ಬೀಜ ಮಂತ್ರ ಇರುತ್ತೆ. ಮತ್ತು ಮೈಂಡ್ ಕಾಮ್ ಆಗಲಿಕ್ಕೆ, ನರ್ವಸ್ ಸಿಸ್ಟಮ್ ಕಾಮ್ ಆಗಲಿಕ್ಕೆ, ನಾವು ಯಾವುದು ತಪ್ಪು ಯಾವುದು ಸರಿ ಅನ್ನೋ ಒಂದು ತಿಳುವಳಿಕೆ ಹೆಚ್ಚಾಗಲಿಕ್ಕೆ ಎಲ್ಲ ಅದು ಕಾರಣ ಆಗ್ತಾ ಹೋಗುತ್ತೆ.
ಇವತ್ತಿನ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಹಲವಾರು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀರಿ. ಹಾಗೆಯೇ ಒಬ್ಬ ಮಹಿಳೆ ಸದೃಢವಾಗಿರಬೇಕು, ಆಕೆ ಇಂಟೆಲಿಜೆಂಟ್ ಆದರೆ ಏನು ಬೇಕಾದ ಸಾಧನೆಗಳನ್ನು ಮಾಡಬೇಕು ಅನ್ನೋದಕ್ಕೆ ನೀವೇ ಒಂದು ಉದಾಹರಣೆ ಅಂತ ಕೂಡ ಹೇಳ್ತೇನೆ. ಇನ್ನು ನಿಮ್ಮಲ್ಲೂ ಒಬ್ಬ ಸಾಧಕಿ ಆಗಬೇಕು, ನಿಮ್ಮಲ್ಲಿರ್ತಕ್ಕಂಥ ಅನೇಕ ಆರೋಗ್ಯ ಸಮಸ್ಯೆಗಳಿಂದ ಒಂದು ಪ್ರಾಚೀನ ಪಾರಂಪರಿಕ ಪರ್ಯಾಯ ಚಿಕಿತ್ಸಾ ಮಾರ್ಗದಲ್ಲಿಯೇ ಉತ್ತರವನ್ನು ಕಂಡುಕೊಳ್ಬೇಕು ಅಂತ ಇಚ್ಛೆ ಇದ್ದವರು TV screen ಕೆಳಗಡೆ ನಂಬರ್ಗಳು ಕಾಣ್ತಿರುತ್ತಲ್ವ, ಅದಕ್ಕೆ ಕರೆ ಮಾಡಿಬಿಟ್ಟು ಅದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಗಳನ್ನ ಪಡ್ಕೊಳ್ಳಿ. ಇನ್ನು ಇವತ್ತಿನ ವಿಷಯಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ವಿಷಯಗಳನ್ನು ತಿಳಿಸಿದ್ದೀರಿ. ಹಾಗಾಗಿ ನನ್ನ ಪರವಾಗಿ ಹಾಗೆ ವೀಕ್ಷಕರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದ ಡಾಕ್ಟರ್.
ನಮಸ್ತೆ.